ದೆಹಲಿಯಲ್ಲಿ ಬಿಜೆಪಿ ಭರ್ಜರಿ ಜಯ ಸಾಧಿಸಿದೆ. ಆಮ್ ಆದ್ಮಿ ಪಕ್ಷ ಸೋಲನ್ನು ಒಪ್ಪಿಕೊಂಡಿದೆ ಮತ್ತು ರಚನಾತ್ಮಕ ವಿಪಕ್ಷವಾಗಿ ಕೆಲಸ ಮಾಡುವುದಾಗಿ ಹೇಳಿದೆ. ಆದರೆ ಇಂದಿನ ಭಾರತದಲ್ಲಿ ಚುನಾವಣಾ ಪ್ರಕ್ರಿಯೆ ಕುರಿತು ವಿಶ್ವಾಸದ ಕೊರತೆ ಎದ್ದು ಕಾಣ್ತಿದೆ. ಇದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಎದುರಾಗಿರುವ ದೊಡ್ಡ ಸವಾಲು. ಚುನಾವಣೆಗಳು ನ್ಯಾಯಸಮ್ಮತವಾಗಿ ನಡೆದ್ರೂ ಅವು ನ್ಯಾಯಸಮ್ಮತವಾಗಿ ನಡೆದಿವೆ ಅಂತ ಒಪ್ಕೊಳ್ಳೋಕೆ ಸಾಮಾನ್ಯ ಜನ ತಯಾರಿಲ್ಲ. ಇದಕ್ಕೆ ಕಾರಣ ಕಳೆದ ಕೆಲವು ಚುನಾವಣೆಗಳ ಫಲಿತಾಂಶ ಮತ್ತು ಮಹತ್ವದ ಪ್ರಶ್ನೆಗಳಿಗೆ ಉತ್ತರ ನೀಡೋದ್ರಲ್ಲಿ ಚುನಾವಣಾ ಆಯೋಗದ ವೈಫಲ್ಯ. ಒಂದ್ ಕಡೆ ಇವಿಎಂ ಮೇಲೆ ಭರವಸೆ ಇಡೋಕೆ ಜನ ತಯಾರಿಲ್ಲ ಅಂತಾದ್ರೆ, ಮತ್ತೊಂದ್ ಕಡೆ ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೀತಿದೆ ಅಂತ ಜನ ಆರೋಪಿಸುತ್ತಿದ್ದಾರೆ. ಮತದಾರರ ಪಟ್ಟಿಯಲ್ಲಿ ಏಕಾಏಕಿ ಬದಲಾವಣೆಗಳು ಮತ್ತು ದೊಡ್ಡ ಸಂಖ್ಯೆಯ ಮತದಾರರ ಸೇರ್ಪಡೆ ಹಾಗೂ ತೆಗೆದುಹಾಕುವಿಕೆ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಇದೀಗ ದೆಹಲಿ ಚುನಾವಣೆಯ ಕುರಿತು the Quint ವಿಶೇಷ ವರದಿಯೊಂದನ್ನು ಪ್ರಕಟಿಸಿದೆ. ಅಲ್ಲಿನ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಮತದಾರರನ್ನ ಸೇರಿಸಲಾಗಿದೆ ಅನ್ನೋದರ ಕುರಿತು ಈ ವರದಿ ಬೆಳಕು ಚೆಲ್ಲಿದೆ. ದಿಲ್ಲಿಯಲ್ಲಿ ನೋಂದಾಯಿತ ಮತದಾರರ ಒಟ್ಟು ಸಂಖ್ಯೆ 2020ರ ವಿಧಾನಸಭೆ ಚುನಾವಣೆಯಿಂದ 2024ರ ಲೋಕಸಭೆ ಚುನಾವಣೆಯವರೆಗೆ 4 ವರ್ಷಗಳಲ್ಲಿ 4,16,648ರಷ್ಟು ಹೆಚ್ಚಾಗಿತ್ತು. ಆದರೆ ಮೇ 2024ರ ಲೋಕಸಭೆ ಚುನಾವಣೆಯಿಂದ ಫೆಬ್ರವರಿ 2025ರ ವಿಧಾನಸಭೆ ಚುನಾವಣೆವರೆಗೆ ಕೇವಲ 7 ತಿಂಗಳಲ್ಲಿ 3,99,362 ಜನರನ್ನ ಮತದಾರರ ಪಟ್ಟಿಗೆ ಸೇರಿಸಲಾಗಿದೆ. ಹೌದು, 4 ವರ್ಷಗಳಲ್ಲಿ ಎಷ್ಟು ಜನರನ್ನ ಸೇರಿಸಲಾಗಿತ್ತೋ ಸರಿಸುಮಾರು ಅಷ್ಟೇ ಜನರನ್ನ ಕೇವಲ 7 ತಿಂಗಳುಗಳಲ್ಲಿ ಸೇರಿಸಲಾಗಿದೆ. ಫೆಬ್ರವರಿ 5ರಂದು ದಿಲ್ಲಿಯಲ್ಲಿ 2025ರ ವಿಧಾನಸಭೆ ಚುನಾವಣೆಗೆ ಮತದಾನ ನಡೆದಾಗ ಮೂರು ಪ್ರಮುಖ ರಾಜಕೀಯ ಪಕ್ಷಗಳಾದ ಭಾರತೀಯ ಜನತಾ ಪಾರ್ಟಿ, ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ನ ರಾಜಕೀಯ ಪ್ರಚಾರ ಹಾಗೂ ಜಿದ್ದಾಜಿದ್ದಿಗೆ ತೆರೆ ಬಿದ್ದಿತ್ತು. ಆದರೆ ಆ ಬಳಿಕ ಲಭ್ಯವಾದ ಮತದಾರರ ಮಾಹಿತಿಯನ್ನ ಕ್ವಿಂಟ್ ಅಧ್ಯಯನ ನಡೆಸಿದೆ. ವಿಧಾನಸಭೆ ಚುನಾವಣೆಗೂ ಮುನ್ನ ನಡೆದ ಪ್ರಚಾರದ ಅವಧಿಯಲ್ಲಿ ಆಡಳಿತದಲ್ಲಿದ್ದ ಆಮ್ ಆದ್ಮಿ ಪಕ್ಷ ಚುನಾವಣಾ ಆಯೋಗದಿಂದ ಮತದಾರರ ಪಟ್ಟಿಯಲ್ಲಿ ಹೊಸ ಮತದಾರರ ಸೇರ್ಪಡೆ ಮತ್ತು ತೆಗೆದುಹಾಕುವ ಪ್ರಕ್ರಿಯೆ ಬಗ್ಗೆ ಹಲವಾರು ಆಕ್ಷೇಪಣೆಗಳನ್ನು ಎತ್ತಿತ್ತು. ಈ ಸಂಬಂಧ ಆಯೋಗಕ್ಕೆ ಬರೆದ ಹಲವು ಪತ್ರಗಳಲ್ಲಿ ಪಕ್ಷ ಮತದಾರರ ಪಟ್ಟಿಯನ್ನ ಬಿಜೆಪಿ ಅಭ್ಯರ್ಥಿಗಳಿಗೆ ಅನುಕೂಲವಾಗುವಂತೆ ತಿರುಚಲಾಗಿದೆ ಅಂತ ಆರೋಪಿಸಿತ್ತು. ಫೆಬ್ರವರಿ 7ರಂದು ಚುನಾವಣಾ ಆಯೋಗ ದಿಲ್ಲಿಯ ವಿವಿಧ ವಿಧಾನಸಭಾ ಕ್ಷೇತ್ರಗಳ ಮತದಾರರ ಸಂಖ್ಯೆ ಮತ್ತು ಮತದಾನ ಶೇಕಡಾ ವಿವರಗಳನ್ನು ಬಿಡುಗಡೆ ಮಾಡಿದಾಗ the Quint ಈ ಮಾಹಿತಿಯನ್ನ 2020ರ ವಿಧಾನಸಭೆ ಚುನಾವಣೆ ಮತ್ತು 2024ರ ಲೋಕಸಭೆ ಚುನಾವಣೆಯ ಮಾಹಿತಿಯೊಂದಿಗೆ ಹೋಲಿಸಿ ಪ್ರತಿ ಕ್ಷೇತ್ರದಲ್ಲಿ ಮತದಾರರ ಸಂಖ್ಯೆಯ ಹೆಚ್ಚಳ ಮತ್ತು ಕಡಿತದ ಕುರಿತು ವಿಶ್ಲೇಷಣೆ ನಡೆಸಿದೆ. ಮತದಾರರ ಸಂಖ್ಯೆಯಲ್ಲಿನ ಬದಲಾವಣೆಗಳು ಹೇಗಿವೆ? 2020ರ ವಿಧಾನಸಭೆ ಚುನಾವಣೆಯಲ್ಲಿ ದಿಲ್ಲಿಯ ಒಟ್ಟು ನೋಂದಾಯಿತ ಮತದಾರರ ಸಂಖ್ಯೆ 1,47,97,990 ಆಗಿತ್ತು. ಇದು 2024ರ ಲೋಕಸಭೆ ಚುನಾವಣೆಯಲ್ಲಿ 1,52,14,638ಕ್ಕೆ ಹೆಚ್ಚಾಯಿತು ಮತ್ತು 2025ರ ವಿಧಾನಸಭೆ ಚುನಾವಣೆಯಲ್ಲಿ 1,56,14,000ಕ್ಕೆ ತಲುಪಿದೆ. ಇದರಲ್ಲಿ ಮಹತ್ವದ ಬದಲಾವಣೆಗಳು ನಡೆದಿರುವ ಕ್ಷೇತ್ರಗಳಲ್ಲಿ ಒಂದು ಅರವಿಂದ್ ಕೇಜ್ರಿವಾಲ್ ಶಾಸಕರಾಗಿದ್ದ ನವದೆಹಲಿ ಕ್ಷೇತ್ರ. ಆಪ್ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಮತ್ತು ಬಿಜೆಪಿ ಅಭ್ಯರ್ಥಿ ಪರ್ವೇಶ್ ವರ್ಮಾ ನಡುವೆ ತೀವ್ರ ಸ್ಪರ್ಧೆ ಇದ್ದ ನವದೆಹಲಿ ಕ್ಷೇತ್ರದಲ್ಲಿ 2020ರ ವಿಧಾನಸಭೆ ಚುನಾವಣೆಯಿಂದ 2024ರ ಲೋಕಸಭೆ ಚುನಾವಣೆವರೆಗೆ ಮತದಾರರ ಸಂಖ್ಯೆ 39,757ರಷ್ಟು ಕಡಿಮೆಯಾಗಿದೆ. 2024ರ ಲೋಕಸಭೆ ಚುನಾವಣೆಯಿಂದ 2025ರ ವಿಧಾನಸಭೆ ಚುನಾವಣೆವರೆಗೆ 2,209 ಮತದಾರರು ಸೇರಿದ್ದಾರೆ. ಇದರರ್ಥ ಒಟ್ಟು 37,548 ಮತದಾರರಷ್ಟು ಕಡಿಮೆಯಾಗಿದ್ದು, ಇದು ಶೇ 27.7ರಷ್ಟು ಇಳಿಕೆ ಆಗಿರುವುದನ್ನು ಸೂಚಿಸುತ್ತೆ. 2020ರಲ್ಲಿ ಈ ಕ್ಷೇತ್ರದಲ್ಲಿ ಆಪ್ ಅಭ್ಯರ್ಥಿ ಕೇಜ್ರಿವಾಲ್ ಅವರು 21,517 ಮತಗಳ ಅಂತರದಿಂದ ಗೆದ್ದಿದ್ರು. ಇದು ತೀರಾ ಅಸಹಜ ಬದಲಾವಣೆ. ನವದೆಹಲಿ ಕ್ಷೇತ್ರ ಒಂದೇ ಕ್ಷೇತ್ರದಲ್ಲಿ ಈ ರೀತಿ ನಡೆದಿಲ್ಲ. ಮುಂಡ್ಕಾ ಕ್ಷೇತ್ರದಲ್ಲಿ 2020-24ರ ನಡುವಿನ 4 ವರ್ಷಗಳಲ್ಲಿ 14,230 ಮತದಾರರು ಸೇರಿದ್ರೆ, ಕೇವಲ 7 ತಿಂಗಳಲ್ಲಿ 17,549 ಮತದಾರರು ಸೇರಿದ್ದಾರೆ. ಒಟ್ಟು 31,779 ಹೊಸ ಮತದಾರರು ಸೇರಿದ್ದಾರೆ. 2020ರಲ್ಲಿ ಇಲ್ಲಿ ಆಪ್ ಅಭ್ಯರ್ಥಿ 19,158 ಮತಗಳ ಅಂತರದಿಂದ ಗೆದ್ದಿದ್ರು. ಬದ್ಲಿ ಕ್ಷೇತ್ರದಲ್ಲಿ 2020-24ರ ನಡುವಿನ 4 ವರ್ಷಗಳಲ್ಲಿ 5,684 ಮತದಾರರು ಸೇರಿದ್ರೆ, 2024-25ರಲ್ಲಿ 7 ತಿಂಗಳಲ್ಲಿ 13,145 ಹೊಸ ಮತದಾರರು ಸೇರಿದ್ದಾರೆ. ಒಟ್ಟು 18,829 ಹೊಸ ಮತದಾರರು ಸೇರಿದ್ದಾರೆ. 2020ರಲ್ಲಿ ಇಲ್ಲಿ ಆಪ್ ಅಭ್ಯರ್ಥಿ 29,094 ಮತಗಳ ಅಂತರದಿಂದ ಗೆದ್ದಿದ್ರು. ಶಹದ್ರಾ ಕ್ಷೇತ್ರದಲ್ಲಿ 2020-24ರ ನಡುವಿನ 4 ವರ್ಷಗಳಲ್ಲಿ 4,564 ಮತದಾರರು ಸೇರಿದ್ರೆ, 2024-25ರ 7 ತಿಂಗಳಲ್ಲಿ 7,387 ಹೊಸ ಮತದಾರರು ಸೇರಿದ್ದಾರೆ. 2020ರಲ್ಲಿ ಈ ಕ್ಷೇತ್ರದಲ್ಲಿ ಆಪ್ ಅಭ್ಯರ್ಥಿ ಕೇವಲ 5,294 ಮತಗಳ ಅಂತರದಿಂದ ಗೆದ್ದಿದ್ರು. ನಾಂಗ್ಲಾಯ್ ಜಾಟ್ ಕ್ಷೇತ್ರದಲ್ಲಿ 2020-24ರ ನಡುವಿನ 4 ವರ್ಷಗಳಲ್ಲಿ 13,992 ಮತದಾರರು ಕಡಿಮೆಯಾಗಿದ್ರೆ, 2024-25ರ 7 ತಿಂಗಳಲ್ಲಿ 16,413 ಮತದಾರರು ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ. 2020ರಲ್ಲಿ ಈ ಕ್ಷೇತ್ರದಲ್ಲಿ ಆಪ್ ಅಭ್ಯರ್ಥಿ 11,624 ಮತಗಳ ಅಂತರದಿಂದ ಗೆದ್ದಿದ್ರು. ಬುರಾರಿ ಕ್ಷೇತ್ರದಲ್ಲಿ 2024ರ ಲೋಕಸಭೆ ಚುನಾವಣೆಯಿಂದ 2025ರ ವಿಧಾನಸಭೆ ಚುನಾವಣೆವರೆಗೆ 24,759 ಮತದಾರರು ಸೇರಿದ್ದಾರೆ. 2020-24ರ ನಡುವಿನ 4 ವರ್ಷಗಳಲ್ಲಿ 39,798 ಮತದಾರರು ಸೇರಿದ್ರು. ಒಟ್ಟು 64,557 ಮತದಾರರಷ್ಟು ಹೆಚ್ಚಾಗಿದೆ. 2020ರಲ್ಲಿ ಆಪ್ ಅಭ್ಯರ್ಥಿ 88,158 ಮತಗಳ ಅಂತರದಿಂದ ಗೆದ್ದಿದ್ರು. ಭಾವನಾ ಕ್ಷೇತ್ರದಲ್ಲಿ 2024-25ರಲ್ಲಿ 7 ತಿಂಗಳಲ್ಲಿ 18,404 ಮತದಾರರು ಸೇರಿದ್ದು, 2020-24ರ ನಡುವಿನ 4 ವರ್ಷಗಳಲ್ಲಿ 46,886 ಮತದಾರರು ಸೇರಿದ್ರು. ಒಟ್ಟು 65,290 ಮತದಾರರು ಹೊಸದಾಗಿ ಸೇರಿದ್ದಾರೆ. 2020ರಲ್ಲಿ ಆಪ್ ಅಭ್ಯರ್ಥಿ ಕೇವಲ 11,526 ಮತಗಳ ಅಂತರದಿಂದ ಇಲ್ಲಿ ಗೆದ್ದಿದ್ರು. ವಿಕಾಸ್ಪುರಿ ಕ್ಷೇತ್ರದಲ್ಲಿ 2020-24ರ ನಡುವಿನ 4 ವರ್ಷಗಳಲ್ಲಿ 53,107 ಮತದಾರರು ಸೇರಿದ್ರೆ, 2024-25ರ 7 ತಿಂಗಳಲ್ಲಿ 8,638 ಹೊಸ ಮತದಾರರು ಸೇರಿದ್ದಾರೆ. ಒಟ್ಟು 61,745 ಮತದಾರರು ಸೇರಿದ್ದಾರೆ. 2020ರಲ್ಲಿ ಆಪ್ ಅಭ್ಯರ್ಥಿ 42,058 ಮತಗಳ ಅಂತರದಿಂದ ಗೆದ್ದಿದ್ರು. ಕಿರಾರಿ ಕ್ಷೇತ್ರದಲ್ಲಿ 2020-25ರ ನಡುವೆ ಒಟ್ಟು 50,060 ಹೊಸ ಮತದಾರರು ಸೇರಿದ್ದಾರೆ.
2020ರಲ್ಲಿ ಆಪ್ ಅಭ್ಯರ್ಥಿ ಕೇವಲ 5,654 ಮತಗಳ ಅಂತರದಿಂದ ಇಲ್ಲಿ ಗೆದ್ದಿದ್ರು. ಚುನಾವಣಾ ಆಯೋಗದ ಪ್ರತಿಕ್ರಿಯೆ ಹೇಗಿದೆ? ಆಪ್ ಮತದಾರರ ಪಟ್ಟಿಯ ತಿರುಚುವಿಕೆ ಬಗ್ಗೆ ಎತ್ತಿದ ಆರೋಪಗಳಿಗೆ ಚುನಾವಣಾ ಆಯೋಗ ಪ್ರತಿಕ್ರಿಯಿಸಿ, ಪ್ರತಿಯೊಂದು ಸೇರ್ಪಡೆ ಅಥವಾ ತೆರವು ಪ್ರಕ್ರಿಯೆಯನ್ನ ಗಮನಪೂರ್ವಕ ಪರಿಶೀಲನೆ ಬಳಿಕವೇ ಮಾಡಲಾಗುತ್ತೆ ಅಂತ ಹೇಳಿತ್ತು. ಮತದಾರರ ಪಟ್ಟಿಯ ತಿರುಚುವಿಕೆ ಆರೋಪಗಳು ವಿವಿಧ ರಾಜಕೀಯ ಪಕ್ಷಗಳಿಂದ ಪುನಃ ಪುನಃ ಎತ್ತಲಾಗಿದೆ. 2024ರ ಫೆಬ್ರವರಿಯಲ್ಲಿ ಬಿಜೆಪಿ ಪಶ್ಚಿಮ ಬಂಗಾಳದಲ್ಲಿ 16 ಲಕ್ಷ ನಕಲಿ ಮತದಾರರಿರೋದಾಗಿ ಇಸಿಐಗೆ ದೂರು ನೀಡಿತ್ತು. 2024ರ ಜನವರಿಯಲ್ಲಿ ಆಂಧ್ರಪ್ರದೇಶದಲ್ಲಿ ಟಿಡಿಪಿ ಮತ್ತು ಬಿಜೆಪಿ ನಕಲಿ ಮತದಾರರ ಬಗ್ಗೆ ದೂರನ್ನ ನೀಡಿದ್ವು. 2024ರ ನವೆಂಬರ್ನಲ್ಲಿ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಗೆ ಮುನ್ನ ಕಾಂಗ್ರೆಸ್ ಮತ್ತು ಇತರ ಪ್ರತಿಪಕ್ಷಗಳು ಮತದಾರರ ಪಟ್ಟಿಯ ಬಗ್ಗೆ ಆಕ್ಷೇಪಣೆಗಳನ್ನು ಎತ್ತಿದ್ವು. ಚುನಾವಣಾ ಆಯೋಗದ ನಿಯಮಗಳ ಪ್ರಕಾರ ಮತದಾರರ ಸೇರ್ಪಡೆಗೆ ಮನೆ ಮನೆ ಸಮೀಕ್ಷೆ, ಕ್ಷೇತ್ರ ಪರಿಶೀಲನೆ, ಪಟ್ಟಿ ಪ್ರದರ್ಶನ, ರಾಜಕೀಯ ಪಕ್ಷಗಳಿಗೆ ಪಟ್ಟಿ ಹಂಚಿಕೆ ಮತ್ತು ಮರುಪರಿಶೀಲನೆ ಇತ್ಯಾದಿ ನಡೆಯುತ್ತೆ. ಅಂತಿಮ ಪಟ್ಟಿಯನ್ನ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುತ್ತೆ. ಹೀಗಿದ್ರೂ ಈ ಎಲ್ಲ ಪ್ರಕ್ರಿಯೆಗಳು ಸರಿಯಾಗಿ ನಡೀತಿಲ್ಲ ಅನ್ನೋ ಆರೋಪಗಳು ಸಾಮಾನ್ಯವಾಗಿದೆ. ಈ ಎಲ್ಲ ಅಂಶಗಳ ಹಿನ್ನೆಲೆಯಲ್ಲಿ ದಿಲ್ಲಿಯ ವಿಧಾನಸಭೆ ಚುನಾವಣೆಗೆ ಮುನ್ನ ನಡೆದ ಮತದಾರರ ಪಟ್ಟಿಯ ಬದಲಾವಣೆ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಆದರೆ ಇಂತಹ ಚರ್ಚೆ ಈವರೆಗೆ ಯಾವುದೇ ತಾರ್ಕಿಕ ಅಂತ್ಯ ಮಾತ್ರ ಕಂಡಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.